N D A ಜೊತೆ ಸೇರಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳಿ ಹೇಳಿ ಅದು ಕುಟುಂಬ ರಾಜಕಾರಣ ಮತ್ತು ಒಬ್ರದಾಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಮಂಡ್ಯದ ಜನ ದೇಶವನ್ನ ಯಾರು ಆಳ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಪ್ರಧಾನಿ ಮಂತ್ರಿಗಳಾದ ಇವತ್ತು ಜಾತ್ಯತೀತ ಜನತಾದಳಕ್ಕೆ ಕರ್ನಾಟಕದ ಬಗ್ಗೆ ನಾನೇನು ಹೇಳೋದು ಬೇಡ, ಮಂಡ್ಯದಲ್ಲಿ ನಿಂತು ಅದರಲ್ಲಿ ನಮಗೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪ. ಅವರಿಗೆ ಯೋಚನೆ ಬಂದಿರುವಂತದ್ದು ಅತ್ಯಂತ ಸ್ವಾಗತಾರ್ಹ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ದೇಶಕ್ಕೆ ಯಾವ್ದಾದ್ರು ಒಂದು ಪಿಡುಗು ಅಂತ ಹೇಳಿ ಹೇಳಿದ್ರೆ ಅದು ಕುಟುಂಬ ರಾಜಕಾರಣ ಮತ್ತು ಪ್ರಾದೇಶಿಕ ಪಕ್ಷದಲ್ಲಿರುವಂತ ಕುಟುಂಬ ರಾಜಕಾರಣ ಅನ್ನೋದನ್ನ ಕಳೆದ ಇಪ್ಪತ್ತೊಂದನೇ ತಾರೀಕು ನಡೆದಂತ ಇಪ್ಪತ್ತ ಐದನೇ ತಾರೀಕು ನಡೆದಂತ ನವಮಂಥನದ ಸಮಾವೇಶ ಸಮಾವೇಶದಲ್ಲಿ ಹೇಳಿದ್ರು. ಯಾಕೆ ಈ ಮಾತನ್ನು ಹೇಳಿದ್ರು ಅಂತ ಹೇಳಿ ಹೇಳಿದ್ರೆ, ನೆಹರು ಕಾಲದಿಂದ ಹಿಡಿದು ಇಲ್ಲಿ ತನಕ ದೇಶವನ್ನ ಯಾರು ಆಳ್ಬೇಕು ಅಂತ ತೀರ್ಮಾನ ಮಾಡ್ತಿದ್ದಿದ್ದು ಬಹುತೇಕ ಹತ್ತು ವರ್ಷ ನರೇಂದ್ರ ಮೋದಿಯವರು ಪ್ರಧಾನಿ ಮಂತ್ರಿಗಳಾದ ವರ್ಷಗಳನ್ನ ಬಿಟ್ಟು, ವಾಜಪೇಯಿ ಅವರ ಐದು ವರ್ಷ, ವಿ ಪಿ ಸಿಂಗ್ ಅವ್ರದ್ದು ಸೇರಿದಂತೆ ಇಪ್ಪತ್ತು ವರ್ಷಗಳನ್ನು ಬಿಟ್ರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ದೇಶದ ಚುಕ್ಕಾಣಿ ಯಾರ ಕೈಲಿರ್ಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತಿದ್ದಿದ್ದು ಗಾಂಧಿ ಕುಟುಂಬ. ಅದೇ ರೀತಿ ತಮಿಳುನಾಡಿಗೆ ಹೋದ್ರೆ ಕರುಣಾನಿಧಿ ಕುಟುಂಬ, ಉತ್ತರ ಪ್ರದೇಶಕ್ಕೆ ಹೋದ್ರೆ ಮುಲಾಯಂ ಸಿಂಗ್ ಕುಟುಂಬ, ಅದೇ ರೀತಿ ನೀವು ಬಿಹಾರಿಗೆ ಹೋದ್ರೆ ಲಾಲೂ ಪ್ರಸಾದ್ ಕುಟುಂಬ, ಜಮ್ಮು ಕಾಶ್ಮೀರಕ್ಕೆ ಹೋದ್ರೆ ಫಾರೂಕ್ ಅಬ್ದುಲ್ಲಾ ಮತ್ತೆ ಕುಟುಂಬ. ಏನೂ ಬೇಡ, ಕೊನೆಗೆ ಒರಿಸ್ಸಾಕ್ಕೆ ಹೋಗೋಣ ಅಂತೇಳಿ ಹೇಳಿದ್ರೆ ಅಲ್ಲೂ ಕೂಡ ಬಿಜು ಪಟ್ನಾಯಕ್ ಕುಟುಂಬ. ಈಗ ನಮ್ಮ ವೆಸ್ಟ್ ಬೆಂಗಾಲ್ಗೆ ಹೋದ್ರೆ ನಮ್ಮ ಮಮತಾಕನ್ ಕುಟುಂಬ. ಇನ್ ಕರ್ನಾಟಕದ ಬಗ್ಗೆ ನಾನೇನು ಹೇಳೋದು ಬೇಡ, ಮಂಡ್ಯದಲ್ಲಿ ನಿಂತು ಏನಿದೆ ಹಣೆ ಬರ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ರದಾಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಮಂಡ್ಯದ ಜನ ಯಾವ ರೀತಿಯಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಆದ್ರೆ ದೇಶ ಒಂದು ಅನ್ನೋದನ್ನ ಏನು ನಾವು ಉಲ್ಲೇಖ ಮಾಡಿದೀವಿ, ಅದರಲ್ಲಿ ನಮಗೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪ ಇದೆ. ಆ ಸಂಕಲ್ಪದ ಅಡಿಯಲ್ಲಿ ನಮ್ಮನ್ನೆಲ್ಲ ರಾಜಕೀಯವಾಗಿ ದ್ವೇಷ ಮಾಡಿದ್ರು ಕೂಡ ಇವತ್ತು ಜಾತ್ಯತೀತ ಜನತಾದಳಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎ ಜೊತೆ ಸೇರಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳಿ ಹೇಳಿ ಅವರಿಗೆ ಯೋಚನೆ ಬಂದಿರುವಂತದ್ದು ಅತ್ಯಂತ ಸ್ವಾಗತಾರ್ಹ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.